ನೋಡಿ, nidhi ಇರೋ ಜಾಗದಲ್ಲಿ ಏನು ಗೊತ್ತಾ, ವಿಚಿತ್ರಗಳು ನಡೆಯುತ್ತೆ ಆಯಿತಾ.
ಹ್ಞೂ.
ಕಪ್ಪೆ ಹಾವು ಎರಡೂ ಆಟಾಡ್ತಾ ಇರುತ್ತೆ ಒಂದಕ್ಕೊಂದು nidhi ಇರೋ ಜಾಗದಲ್ಲಿ ಆಯಿತಾ.
ಹೌದಾ? ಓಕೆ. ಅವು ವೈರಿಗಳಿರ್ತವೆ, ತಿನ್ನಾಕ್ಬೇಕು ಅವು.
ಅಲ್ವಾ, ಅದು ಆಟಾಡ್ತಾ ಇರುತ್ತೆ ಎರಡೂ nidhi ಇದೆ ಇರೋ ಜಾಗದಲ್ಲಿ ಅದು.
ಹೌದು. ಹ್ಞೂ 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 ಹ್ಞೂ
ಆಮೇಲೆ ಮನುಷ್ಯನಿಗೆ ಬೀಳುವಂಥ ಕನಸುಗಳು,
ಹ್ಞೂ
ಅದಕ್ಕೆ ತಾಂತ್ರಿಕದಲ್ಲಿ ಸಾಯಿಸಿರೋದು ಆಯಿತಾ.
ಹ್ಞೂ ಹ್ಞೂ ಹ್ಞೂ.
ಆ ಮಗು ನಿಮ್ಮ ಜಾಗದಲ್ಲಿರುವಂಥ ಗುಪ್ತ ನಿಧಿಯನ್ನು ತೋರಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಆ ಜಾಗ ಎಲ್ಲಿದೆ ಅಂದರೆ, ಜಾಗ ಎಲ್ಲಿದೆ ಅಂದರೆ ಆ ಜಾಗ ಹೆಂಗಿದೆ, ನೋಡೋಕ್ಕೆ ಹೆಂಗಿದೆ, ಎಲ್ಲಿ ಯಾವ್ಯಾವ ಪಾಯಿಂಟಲ್ಲಿ ಏನೇನಿದೆ, ಅಲ್ಲೊಂದು ಮರ ಇದೆ, ಮರದ ಹತ್ರ ಇದಿದೆ, ಅದಿದೆ, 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 ಅದೆಲ್ಲ ಹೇಳೋಕ್ಕಾಗಲ್ಲ ವಿಡಿಯೋದಲ್ಲಿ ನಾನು.
ಓಕೆ. ಹ್ಞೂ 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 ಹ್ಞೂ. ಓಕೆ ಓಕೆ.
ಕರೆಕ್ಟಾಗಿ ಇಂಥ ಪಾಯಿಂಟಲ್ಲಿ ಇಷ್ಟು ಇಷ್ಟು ಇದೆ ಅಂತ ಹೇಳ್ಬಿಟ್ಟು ಅವರಿಗೆ.
ಹ್ಞೂ. ಅಷ್ಟು ಕ್ಲಾರಿಟಿಯಾಗಿ.
ಹಾಂ, ಯಾಕಂದರೆ ನೋಡಿ, ನಿಧಿನ ಯಾರು ತೆಗಿಬೇಕು ಅನ್ನೋದಿದೆ.
ಹ್ಞೂ ಹ್ಞೂ
ಆ nidhi ಇರುವಂಥ ಜಾಗಕ್ಕೆ ಪೂಜೆ ಮಾಡಿಸ್ತೆ.
ಹ್ಞೂ
ಪೂಜೆ ಮಾಡಿಸಿ ಕರೆಕ್ಟಾಗಿ 14ನೇ ದಿನ ಆ ನಕ್ಷತ್ರ, ಈಗ ನೋಡಿ ಯಾವಾಗಲೂ ಕೂಡ ನಾವು ಅದನ್ನು ತೆಗಿಬೇಕಂದ್ರೆ, ಭೂಮಿ ಒಳಗಡೆ ಇರೋದು ತೆಗಿಬೇಕಂದ್ರೆ ನಮ್ಮದು ಏನು ನಕ್ಷತ್ರ ಇರುತ್ತೆ, ನಾವು ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತೀವಲ್ವ, ನಿಮ್ಮ ನಕ್ಷತ್ರದಿಂದ 9ನೇ ನಕ್ಷತ್ರ, 14ನೇ ನಕ್ಷತ್ರ, 18ನೇ ನಕ್ಷತ್ರ, 25ನೇ ನಕ್ಷತ್ರದಲ್ಲಿ nidhi ತೆಗೆಯುವಂಥ ನಕ್ಷತ್ರಗಳದು.
ಹ್ಞೂ ಹ್ಞೂ. ಹೌದು. ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಈ ಥರ ಇರುತ್ತೆ, ಅಲ್ಲಿಂದ ಕೌಂಟ್ ಸ್ಟಾರ್ಟ್ ಆಗುತ್ತೆ.
ಸುಮ್ಮನೆ ಯಾವುದೋ ಒಂದು ದಿವಸ ಹೋಗೋದು, ಏನೋ ಬ್ಯಾಂಕಲ್ಲಿ FD ತೆಗ್ದಂಗೆ ತೆಗಿತಾರೆ. ಅಲ್ಲಿ ಎಷ್ಟು ಹಳ್ಳ ತೆಗಿತಾರೆ ಗೊತ್ತಾ, 4 ಅಡಿ, 5 ಅಡಿ, 6 ಅಡಿ ತೆಗ್ದಿರ್ ನೋಡಿದ್ದೀನಿ ನಾನು, ಏನು ಸಿಗಲ್ಲ ಅವ್ರಿಗೆ.
ಹಂಗಾಗಲ್ಲ. ಹ್ಞೂ ಹ್ಞೂ.
ಭೂಮಿ ಅಷ್ಟೊಂದು ಸುಲಭವಾಗಿ ಬಿಟ್ಕೊಡಲ್ಲ, ಅದಕ್ಕೂ ಜೀವ ಇದೆ ಭೂಮಿಗೂ.
ನಮಸ್ಕಾರ ವೀಕ್ಷಕರೇ. ಸರ್, ಈಗ ನಿಧಿಗಳ ಬಗ್ಗೆ ಸಾಕಷ್ಟು ನಮ್ಮಲ್ಲಿ ಫೋನ್ಗಳು ಬರ್ತವೆ ನಮಗೆ. ಸರ್, ಈ ಥರ ಪಾಯಿಂಟ್ಸ್ ಇದ್ದಾವೆ, ನಿಮ್ಮಲ್ಲಿ ಯಾರಾನ ಒಳ್ಳೆ ಗುರುಗಳಿದ್ರೆ ಹೇಳಿ, ಅದನ್ನು ತೆಗೆದುಕೊಡೋರು. ಯಾಕಂದರೆ ಅವ್ರಿಗೆ ಯಾರೋ ಹೇಳಿರ್ತಾರೆ, ಸರ್ ನಿಮ್ಮ ಜಮೀನಲ್ಲಿ ನಿಮ್ಮ ಜಾಗದಲ್ಲಿ ಈ ಥರ ಐತೆ nidhi ಅಂದ್ಬಿಟ್ಟು. ಅವ್ರಿಗೆ ತಕ್ಕೊಡೋರು ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ ತೆಗಿಯೋಕ್ಕೆ.
ಹ್ಞೂ
ಕೆಲವ್ರಿಗೆ ಭಯ, ಅಲ್ಲಿ ತೆಗೆದಾಗ ಅಲ್ಲಿ ಏನೋ ಶಕ್ತಿಗಳು, ದುಷ್ಟಶಕ್ತಿಗಳು ಇಲ್ಲ ಯಾವ ಶಕ್ತಿಗಳಿದ್ದು ಅವುಗಳು ಬಂದು ಇವ್ರ ಮೇಲೆ ಅಟ್ಯಾಕ್ ಮಾಡೋದು, ಇಲ್ಲ ಸರ್ಪಗಾವಲುಗಳಿರುವಂಥದ್ದು, ಇವೆಲ್ಲನೂ ಭಯ ಇದೆ. ಅದನ್ನು ಬಂಧಿಸಿ ತೆಗೆದುಕೊಡೋರನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಾವು ಅಂಥವ್ರು ಯಾರೂ ಇಲ್ಲ ನಮ್ಮಲ್ಲಿ, ಅಂಥವು ಮಾಡೋದಿಲ್ಲ ಅಂತ. ಸಾಮಾನ್ಯವಾಗಿ ನೀವು ಕೂಡ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಜಾಗೃತಿ ಹೇಳಿದ್ದೀರ. nidhi ವಿಚಾರದಲ್ಲಿ ಎಷ್ಟು ಮೋಸ ಆಗುತ್ತೆ, ಕೆಲವೊಂದು ಸರಿ ಸುಮ್ಮನೆ ಕರ್ಕೊಂಡೋಗಿ ಏನೋ ಅಲ್ಲಿ ಯಾಮಾರಿಸಿ ಸುಮ್ಮನೆ ಅವ್ರಿಗೆ ಬೇಕುಫ್ ಮಾಡೋದು, ಇಲ್ಲ ಮೋಸ ಮಾಡಿ ಅವ್ರ ಹತ್ರ ಏನೋ ಒಂದಷ್ಟು ದುಡ್ಡು ಇಸ್ಕೊಂಡು ಸುಮ್ಮನೆ ಅವ್ರಿಗೆ ನಾಮ ಹಾಕಿ ಈಚೆ ಬಂದುಬಿಡ್ತಾರೆ.
ಹ್ಞೂ
ಇಂಥವೆಲ್ಲ ನಡೀತಾ ಇದೆ. ಸ್ವಲ್ಪ ಈ nidhi ವಿಚಾರದಲ್ಲಿ ಅಲರ್ಟ್ ಇರಲಿ ಅಂತ ಹೇಳಿದ್ದೀರಿ ಇದಕ್ಕೆ ಮೊದಲು ಕೂಡ.
ಖಂಡಿತ
ಸೊ ಈ ಥರ ಒಂದಷ್ಟು ಇನ್ನೂ ಕಾಲ್ಸ್ ಬರ್ತಾನೆ ಇದ್ದಾವೆ ನಮಗೆ.
ಖಂಡಿತ.
ಆಮೇಲೆ nidhi ವಿಚಾರದಲ್ಲಿ ಏನೆಲ್ಲ ಎಚ್ಚರಿಕೆ ನಾವು ತೊಗೋಬೇಕಾಗುತ್ತೆ, nidhi ಇದ್ದರೆ ಆದಾಗ ಅದೇ ನಮ್ಮ ಭಾಗಕ್ಕೆ ಬರಬೇಕು ಅಂದರೆ ಸೂಚನೆಗಳು ಕೆಲವ್ರಿಗೆ ಹೇಳ್ತಾರೆ, ಕನಸಲ್ಲಿ ದೇವತೆನೋ ಇಲ್ಲ ಅದಕ್ಕೆ ಸಂಬಂಧಪಟ್ಟಿದ್ದು ಅವರ ಜಾಗದಲ್ಲಿ ತೋರಿಸ್ತಾ ಇರುತ್ತೆ, ಪದೇ ಪದೇ ಆ ಜಾಗದಲ್ಲಿ ನಿಧಿನ ತೋರಿಸುತ್ತೆ, ಬಾ ತಗೋ ಅನ್ನೋ ಥರ ಕನಸಲ್ಲಿ ಸೂಚನೆಗಳು ಕೊಡ್ತದೆ ಅಂತ ಹೇಳ್ತಾರೆ. ಸೊ ಏನು ಹೇಳ್ತೀರಿ ಇದ್ರ ಬಗ್ಗೆ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್, nidhi ಅಂತಕ್ಕಂಥದ್ದು ಬಹಳ ಒಂದು ಅದ್ಭುತವಾಗಿರತಕ್ಕಂಥ ವಸ್ತು.
ಹ್ಞೂ
ಅದು ನಾವು ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
nidhi ಇದೆ, ಖಂಡಿತವಾಗ್ಲೂ ಇದೆ. ಮತ್ತು ಎಲ್ಲ ಕಡೆ ಇದೆ ಅಂತ ನಾ ಹೇಳೋದು ಮುಟ್ಟಾಳ್ತನ ಅಂತ, ಎಲ್ಲ ಕಡೆನೂ ಇರಲ್ಲ.
ಹ್ಞೂ nidhi ಇದ್ದರೆ ಆ ಜಾಗ ಯಾವ ಥರ ಒಂದು ನಮಗೆ ಸಿಮ್ಟಮ್ಸ್ ಥರ ಅಬ್ಸರ್ವ್ ಮಾಡ್ಬೋದು?
ನೋಡಿ, nidhi ಇರೋ ಜಾಗದಲ್ಲಿ ಏನು ಗೊತ್ತಾ, ವಿಚಿತ್ರಗಳು ನಡೆಯುತ್ತೆ.
ಹ್ಞೂ
ಆಯಿತಾ? ಕಪ್ಪೆ ಹಾವು ಎರಡೂ ಆಟಾಡ್ತಾ ಇರುತ್ತೆ ಒಂದಕ್ಕೊಂದು.
ಹೌದಾ?
nidhi ಇರೋ ಜಾಗದಲ್ಲಿ.
ಓಕೆ.
ಆಯಿತಾ?
ಅವು ವೈರಿಗಳಿರ್ತವೆ, ತಿನ್ನಾಕ್ಬೇಕು ಅವು.
ಅಲ್ವಾ, ಅದು ಆಟಾಡ್ತಾ ಇರುತ್ತೆ ಎರಡೂ nidhi ಇದೆ ಇರೋ ಜಾಗದಲ್ಲಿ ಅದು.
ಹೌದು. ಹ್ಞೂ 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 ಹ್ಞೂ
ಆಮೇಲೆ ಮನುಷ್ಯನಿಗೆ ಬೀಳುವಂಥ ಕನಸುಗಳು.
ಹ್ಞೂ
ಈ ಕನಸುಗಳು ಅಂದಾಗ ನನಗೊಂದು ಮೊನ್ನೆ ಒಬ್ಬರು ಬಂದಿದ್ದರು.
ಹ್ಞೂ
ಮೊನ್ನೆ ಅಂದರೆ ಇವಾಗ ಸುಮಾರು ಒಂದು 6 ತಿಂಗಳ ಹಿಂದೆ.
ಹ್ಞೂ
ಸುಮಾರು ಸರ್ ಅವ್ರಿಗೆ ಒಂದು 72-73 ವರ್ಷ ಆಗಿದೆ.
ಹ್ಞೂ
ಆ ತಾತ ಕೋಲಿಟ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ
ಬಂದು, ಗುರುಗಳೇ ನನ್ನೊಂದು ಪ್ರಶ್ನೆ ಇದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆಯಿತು ಹೇಳಿ, ಏನು ಪ್ರಶ್ನೆ ಅಂತ ಕೇಳಿದ್ರು.
ಹ್ಞೂ
ಅಲ್ಲ, ನನಗೆ ಸುಮಾರು ಒಂದು 8 ವರ್ಷದಿಂದ ನನ್ನ ಹೆಂಡತಿಗೆ, ಅವಳಿಗೆ 65 ವರ್ಷ ಇವಾಗ ನನ್ನ ಹೆಂಡತಿಗೆ, ಅವಳಿಗೆ ಮಗು ಆಗಿದೆ.
ಹ್ಞೂ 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 65 ವರ್ಷ.
ಹಾಂ, ಮಗು ಆಗಿದೆ ಅವಳಿಗೆ.
ಇದು ಹೆಂಗೆ ಸರ್? ಇದೊಂಥರ ವಿಚಿತ್ರ ಅಲ್ವಾ?
ನೋಡಿ ಹೆಂಗಿದೆ ಆಶ್ಚರ್ಯ, ಹೆಂಗಿದೆ ಕನಸಲ್ಲಿ ಪವಾಡ.
ಪವಾಡ. ಹಾಂ ಹಾಂ ಹ್ಞೂ
ಮಗು ಆಗಿದೆ ಅವಳಿಗೆ. ಆ ಮಗು ಸಡನ್ನಾಗಿ ಬೆಳೆದು ದೊಡ್ಡದಾಗ್ಬಿಡುತ್ತೆ.
ಹ್ಞೂ
ಒಂದು 4 ವರ್ಷ 5 ವರ್ಷದ ಥರ ಮಗು ಆಗ್ಬಿಡುತ್ತೆ.
ಹ್ಞೂ
ಕರ್ಕೊಂಡೋಗಿ ಒಂದು ಜಾಗನ ತೋರಿಸ್ತಾ ಇದೆ ನನಗೆ.
ಹ್ಞೂ ಹ್ಞೂ
ಇದು ನನಗೆ ಪ್ರತಿ ನನಗೆ ಕಾಡಿಸ್ತಾ ಇದೆ. ಇದು ನನಗೊಂದು ವಾರಕ್ಕೆ 3-4 ಸಲ ಬಂದಿದೆ.
ಓ, ಇದು ಕನಸಲ್ಲಿ ಬರ್ತಾ ಇದೆ.
ಹಾಂ, ನಾನೇನು ಮಾಡಿದೆ, ಇದು ಈ ಒಂದು ವಿಚಾರ ಇಟ್ಕೊಂಡು ಗುರುಗಳೇ, ಚಿಂತಾಮಣಿಗೆ ಹೋದೆ, ಕೋಲಾರ್ಗೆ ಹೋದೆ, ಚಿಕ್ಕಬಳ್ಳಾಪುರಕ್ಕೆ ಹೋದೆ, ಗೌರಿಬಿದನೂರ್ಗೆ ಹೋದೆ, ತಮಿಳ್ನಾಡಲ್ಲಿ ಚೆನ್ನೈಗೆ ಹೋದೆ.
ಓಕೆ. ಹ್ಞೂ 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 ಹ್ಞೂ
ಅದು ಯಾವ್ದ್ಯಾವುದೋ ಹೇಳಿದ್ರು, ಗುಹೆಗಳು, ಬೆಟ್ಟ ಗಿಟ್ಟ ಎಲ್ಲ ಅಲ್ಲದೆ.
ಹ್ಞೂ
ಅಲ್ಲೆಲ್ಲ ಹೋದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಗೆ ಯಾವುದೋ ಒಂದು ಪೀಡೆ ಪಿಶಾಚಿ ಇಟ್ಕೊಂಡಿದೆ, ನಿಮ್ಗೆ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಲಕ್ಷಗಟ್ಟಲೆ ಕಿತ್ಕೊಂಡ್ರು ನನ್ನ ಹತ್ರ.
ಹ್ಞೂ ಓಕೆ. ಹ್ಞೂ
ಸುಮಾರು ಏನಿಲ್ಲ ಅಂದರೂ ಇಲ್ಲಿ ತನಕ ಒಂದು 10ರಿಂದ 15 ಲಕ್ಷ ಖರ್ಚು ಮಾಡಿದ್ದೀನಿ.
ಹ್ಞೂ
ಕನಸು ಮಾತ್ರ ನಾನು ಬಿಟ್ಟೋಗ್ತಾ ಇಲ್ಲ,
<laughs> ಅದು ಬರ್ತಾನೆ ಇದೆ. ಓಕೆ.
ಬರ್ತಾನೆ ಇದೆ.
ಹ್ಞೂ
ಏನು ಮಾಡೋದು ಗುರುಗಳೇ?
ಹ್ಞೂ
ನಾನೇನು ಮಾಡಿದೆ, ದೀಪ ಯಕ್ಷಿಣಿಗೆ ನಮಸ್ಕಾರ ಮಾಡಿಕೊಂಡು, ಯಕ್ಷಿಣಿ ಬಾರಮ್ಮ, ತಾತ ಪ್ರಶ್ನೆ ಕೇಳ್ತಾ ಇದ್ದಾರೆ ನೋಡಮ್ಮ ಅಂಥೇಳಿ ಕರೆದೆ.
ಹ್ಞೂ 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 ಹ್ಞೂ
ದೇವಿ ಬಂದ್ಲು. ಕವಡೆ ತೆಗೆದು ಹಾಕಿದೆ.
ಹ್ಞೂ
ಹಾಕಿದಾಗ ತಾತ ನೀವೊಬ್ಬರಿದ್ರೆ ಪ್ರೆಸೆನ್ಸಿ ಆಗಲ್ಲ ಇಲ್ಲಿ, ಅಜ್ಜಿನ ಕರ್ಕೊಂಬನ್ನಿ, ಕನ್ಸಲ್ಟೇಷನ್ ಎಲ್ಲ ಏನು ತೊಗೊಳೋದು ಬೇಡ, ಕರ್ಕೊಂಡು ಬನ್ನಿ, ನಾಳೆ ನಿಮಗೋಸ್ಕರನೇ ನಾನು ಬರ್ತೀನಿ ಇಲ್ಲಿಗೆ ಸ್ಪೆಷಲಾಗಿ, ನೀವು ಬನ್ನಿ ನೋಡ್ಕೊಂಡು ನೋಡೋಣ ಅಂತ ಹೇಳ್ಬಿಟ್ಟು ತಾತನ ಕಳಿಸ್ದೆ.
ಹ್ಞೂ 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 ಹ್ಞೂ
ಅಜ್ಜಿನ ಕರ್ಕೊಂಡು ನೆಕ್ಸ್ಟ್ ಡೇ ಬಂದರು ನನ್ನ ಹತ್ರ.
ಓಕೆ.
ಬಂದರು, ಅಜ್ಜಿನ ಕೂರಿಸ್ಬಿಟ್ಟು ಯಾಕಂದರೆ ದೇವಿ ಇಬ್ಬರನ್ನೂ ಅಬ್ಸರ್ವ್ ಮಾಡ್ತಾ ಇರ್ತಾಳೆ, ಸ್ಕ್ಯಾನ್ ಮಾಡ್ತಾ ಇರ್ತಾರೆ ಅವ್ರದ್ದೇನಿದೆ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಅವಾಗ ನನಗೆ ಹೇಳಲಿಕ್ಕೆ ಈಸಿ ಆಗುತ್ತೆ.
ಈಸಿ ಆಗುತ್ತೆ. ಹ್ಞೂ
ಈಗ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಗುರುಗಳೇ ನೀವು ವೀಡಿಯೋದಲ್ಲಿ ಹೇಳ್ಬಿಟ್ರಲ್ಲ ನೋಡ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಬಿಡಿ. ಹೆಂಗೆ ಅಂದರೆ, ಅವ್ರ ಅಪ್ಪ ಎಲ್ಲೋ ಇರ್ತಾನೆ ಅಮೇರಿಕಾದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಇರ್ತಾನೆ, ಅವನ ಮುಖ ನೋಡಿರಲ್ಲ, ಏನೂ ಇಲ್ಲ, ನಾನು ದೇವಿಯು ಕನೆಕ್ಟ್ ಇರಲ್ಲ, ಹೆಂಗೆ ಹೇಳೋಕ್ಕಾಗತ್ತೆ ಅದೆಲ್ಲ ವಿಚಾರ?
ಹ್ಞೂ ಕಷ್ಟ ಆಗುತ್ತೆ ಅಂತ ವಿಚಾರ.
ಅಟ್ಲೀಸ್ಟ್ ಒಂದು ಫೋಟೋ ತೋರಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅವ್ರು ಪ್ರೆಸೆಂಟ್ ಬರಬೇಕು, ಅವಾಗ ಮಾತ್ರ ನಾವು ಏನಾದರೂ ಒಂದು ಪ್ರಶ್ನೆ ಹಾಕೋಕ್ಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಅದು ಹೇಳಿ ಎಲ್ಲರಿಗೂ ಹೇಳಿ ಕಳಿಸ್ತಾ ಇರ್ತೀನಿ. ಹಾಗಾಗಿ ಅವರಿಬ್ಬರು ಬಂದರು.
ಹ್ಞೂ
ಬಂದಾಗ ನಾನು ಒಂದು ಸ್ವಲ್ಪ ಅದನ್ನು ಪ್ರಶ್ನೆ ಹಾಕಿ ನೋಡಬೇಕು ಅಂಥೇಳಿ ಇಬ್ಬರನ್ನು ಕೂರಿಸ್ಕೊಂಡು ದೇವಿ ಹತ್ರ ಹೇಳಿ ಪ್ರಶ್ನೆ ಹಾಕಿಸ್ದೆ.
ಹ್ಞೂ ಹ್ಞೂ
ಹಾಕಿಸಿದಾಗ ಎಷ್ಟು ಆಶ್ಚರ್ಯ ಆಗೋಯ್ತು ಗೊತ್ತಾ ಸರ್ ನನಗೆ.
ಹ್ಞೂ
ಫಸ್ಟ್ ಪ್ರಶ್ನೆಯಲ್ಲೇ nidhi ವಿಚಾರ ಬಂದ್ಬಿಡ್ತು, ಗುಪ್ತ nidhi ವಿಚಾರ ಬಂತು.
ಹ್ಞೂ ಅವರಿಬ್ಬರು ಗಂಡ ಹೆಂಡ್ತಿ. ಹಾಂ ಹಾಂ.
ಪ್ರಶ್ನೆ ಕುಂಡಲಿ ಅಲ್ಲೇ ಒಡೆದೆ, ಕವಡೆ ಹಾಕ್ದೆ, ದೇವಿನ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ರಿಸಲ್ಟ್ ಹೇಳ್ತೀನಿ ಏನು ಬಂತು ಅಂತ.
ಹ್ಞೂ
ಈ ಅಜ್ಜಿಗೆ ಏನಾಗಿದೆ, ಅವರ ಆ ಮಕ್ಕಳಿಲ್ಲ ಇಬ್ರಿಗೂ, ಅಜ್ಜಿ ತಾತನಿಗೆ ಮಕ್ಕಳಿಲ್ಲ.
ಹ್ಞೂ ಆ ಸ್ಟೇಜ್ ಆಗಿದೆ, ಮಕ್ಕಳಿಲ್ಲ.
ಹಾಂ, ಕೋಟಿಗಟ್ಟಲೆ ಆಸ್ತಿ ಇದೆ,
ಹ್ಞೂ. ಅಯ್ಯೋ ನೋಡು, ಅನುಭವ ಅದು ಅನುಭವಿಸೋರು ಯಾರು ಇಲ್ಲ ಅಂತ ಆಯಿತು.
ಕೋಟಿಗಟ್ಟಲೆ ಆಸ್ತಿ ಇದೆ.
ಹ್ಞೂ.
ನೀವು ಆಶ್ಚರ್ಯ ಪಡ್ತೀನಿ, ನಾನು ನಿಜವಾಗ್ಲೂ ಹೊಸಕೋಟೆಲೂ ಇದೆ ಅವ್ರದ್ದು ಆಸ್ತಿ.
ಓಹೋ, ಓಕೆ. ಹಾಂ.
ಅಷ್ಟು ಕೋಟಿಗಟ್ಟಲೆ ಆಸ್ತಿ ಮಾಡಿಬಿಟ್ಟಿದ್ದಾರೆ ಮೈಸೂರು ಗೀಸರಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅಜ್ಜಿ ಏನು ಮಾಡಿದ್ದಾರೆ, ಅಜ್ಜಿಗೆ ಅವ್ರಿಗೊಂದು 25, 26ನೇ ವಯಸ್ಸಿಗೆ ಒಂದು ಮಗು ಹುಟ್ಟಿದೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ
ಹುಟ್ಟಿ 1.25 ವರ್ಷ ಮಾತ್ರ ಐತೆ ಆ ಮಗು.
ಹ್ಞೂ ಹ್ಞೂ
ಆ ಮಗುನ ಈ ತಾತನ ತಮ್ಮ ಇದ್ದಾನಲ್ಲ, ತಮ್ಮ ಏನು ಮಾಡಿದಾನೆ, ಅದು ಆ ಮಗುನ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಸಾಯಿಸ್ಬಿಟ್ಟಿದ್ದಾನೆ, ಮಾಂತ್ರಿಕ ಮಾಡಿ.
ಹ್ಞೂ ಹ್ಞೂ. ಓಕೆ.
ಅಜ್ಜಿ ತಾತನಿಗೆ ಇಬ್ರಿಗೂ ಗೊತ್ತಿಲ್ಲ ಈ ವಿಚಾರ.
ಹ್ಞೂ ಹ್ಞೂ ಹ್ಞೂ
ಆ ಮಗುನ ಬ್ಲ್ಯಾಕ್, ಯಾಕಂದರೆ ಅವನು ದೊಡ್ಡವನಾಗ್ಬಿಟ್ರೆ ಇವನಿಗೆ ತಮ್ಮನಿಗೆ ಅವ್ರ ಹೆಂಡತಿ ಮಕ್ಕಳಿಗೆಲ್ಲ ತೊಂದರೆ ಆಗುತ್ತಲ್ಲ ಅಂದ್ಬಿಟ್ಟು ಮಾಂತ್ರಿಕ ಮಾಡಿ ಸಾಯಿಸ್ಬಿಟ್ಟಿದ್ದಾನೆ.
ಹ್ಞೂ ಹ್ಞೂ. ಸೊ ಆಸ್ತಿ ಆಸೆಗೆ.
ಆಯಿತಾ. ಆಮೇಲೆ ಇವರಿಬ್ರಿಗೂ ಮಕ್ಕಳು ಹುಟ್ಟಬಾರ್ದು ಆ ಥರ ಮಾಡಿಟ್ಟಿದ್ದಾನೆ.
ಹ್ಞೂ. ಸೊ ಇದು ಒಂಥರ ಡೇಂಜರು. ಹ್ಞೂ
ಈ ತಾತಂಗೆ ಏನು ಅಂದರೆ, ಎಲ್ಲ ನನ್ನ ಕುಟುಂಬ, ಎಲ್ಲ ನಮ್ಮವರು, ಎಲ್ಲ ನಮ್ಮವರು ಅಂತ ಹಿಡ್ಕೊಂಡು ತಪ್ಕೊಳ್ಳೋದು.
ಹ್ಞೂ ಹ್ಞೂ
ಇಲ್ಲಿ ಇವರಿಗೆ ಹಿಂದ್ಗಡೆಯಿಂದ ಚಾಕು ಚುಚ್ಚುತ್ತಾ ಇರೋದು, ಇದೇ ಕೆಲಸ ಆಗೋಯ್ತು.
ಹ್ಞೂ
ಒಂದು ಏಜಲ್ಲಿ ಇವರಿಗೆ ಒಂದು 50 ವರ್ಷ ಆದಾಗ ಗೊತ್ತಾಗಿದೆ ಯಾರ್ಯಾರು ನಮ್ಮವರು, ಯಾರು ಬೇರೆಯವರು, ಯಾರ್ಯಾರು ಏನೇನು ನಂಗೆ ಮಾಡಿದ್ದಾರೆ ಎಲ್ಲ ಗೊತ್ತಾಗಿದೆ.
ಹ್ಞೂ
ಅದಕ್ಕೆಲ್ಲ ಹೋಗಿ ಪರಿಹಾರ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಅವ್ರು ನನ್ನ ಹತ್ರ ಏನು ಬಂದಿದೆ, ನನ್ನ ಹತ್ರ ಬಂದಿದ್ದು 6 ತಿಂಗಳ ಹಿಂದೆ.
ಹ್ಞೂ. ಲೇಟಾಗಿ ಬಂದವರು.
ನಾನು ಹೇಳಿದ್ದೇನು ಅಂದರೆ, ಆ ಮಗು ಇದೆಯಲ್ಲ ಅದು, ಅದಕ್ಕೆ ತಾಂತ್ರಿಕದಲ್ಲಿ ಸಾಯಿಸಿರೋದು ಆಯಿತಾ.
ಹ್ಞೂ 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 ಹ್ಞೂ.
ಆ ಮಗು ನಿಮ್ಮ ಜಾಗದಲ್ಲಿರುವಂಥ ಗುಪ್ತ ನಿಧಿಯನ್ನು ತೋರಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು, ಆ ಜಾಗ ಎಲ್ಲಿದೆ ಅಂದರೆ, ಜಾಗ ಎಲ್ಲಿದೆ ಅಂದರೆ ಆ ಜಾಗ ಹೆಂಗಿದೆ, ನೋಡೋಕ್ಕೆ ಹೆಂಗಿದೆ, ಎಲ್ಲಿ ಯಾವ್ಯಾವ ಪಾಯಿಂಟಲ್ಲಿ ಏನೇನಿದೆ, ಅಲ್ಲೊಂದು ಮರ ಇದೆ, ಮರದ ಹತ್ರ ಇದಿದೆ, ಅದಿದೆ, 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 ಅದೆಲ್ಲ ಹೇಳೋಕ್ಕಾಗಲ್ಲ ವಿಡಿಯೋದಲ್ಲಿ ನಾನು.
ಓಕೆ. ಹ್ಞೂ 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 ಹ್ಞೂ. ಓಕೆ ಓಕೆ.
ಅಂಥ ಜಾಗಗಳೆಲ್ಲ ಅಂದರೆ suchane ಎಲ್ಲ ಕೊಟ್ಟು ಕರೆಕ್ಟಾಗಿ ಇಂಥ ಪಾಯಿಂಟಲ್ಲಿ ಇಷ್ಟು ಇಷ್ಟು ಇದೆ ಅಂತ ಹೇಳ್ಬಿಟ್ಟು ಅವರಿಗೆ.
ಹ್ಞೂ ಹ್ಞೂ. ಅಷ್ಟು ಕ್ಲಾರಿಟಿಯಾಗಿ. ಓಕೆ.
ಹಾಂ, ಅವ್ರು ಹೇಳಿದ್ರು, ಗುರುಗಳೇ ಇವಾಗ ನೆಕ್ಸ್ಟ್ ಏನು ಮಾಡ್ಬೇಕು ನಾವು, ನನಗೆ ಅದು ಬೇಡ, ಬೇಕಾದ್ರೆ ನೀವೇ ಬಂದು ತೊಗೊಂಡು ಹೋಗ್ಬಿಡಿ ಅಂದರು.
ಹ್ಞೂ
ಇಲ್ಲ, ನಾವು ಅದನ್ನು ಮುಟ್ಟೋಂಗಿಲ್ಲ.
ಹ್ಞೂ
ಯಾಕಂದರೆ ನೋಡಿ, ನಿಧಿನ ಯಾರು ತೆಗಿಬೇಕು ಅನ್ನೋದಿದೆ, ಆಯಿತಾ?
ಹ್ಞೂ
ಈಗ ನಾನು ನಮ್ಮ ಮನೇಲಿ ಒಂದು 10 ಜನ ಇದ್ದಾರಪ್ಪ.
ಹ್ಞೂ ಹ್ಞೂ
ಈಗ ನಾನು ಇಷ್ಟು ದೊಡ್ಡ ಒಂದು ಸಿದ್ಧಿ ಪಡ್ಕೊಂಡಿರ್ಬೋದು, ದೇವಿನೇ ನನ್ನ ಜೊತೆ ಇದ್ದರೂ ಕೂಡ ನನಗೆ ಆ ಯೋಗ್ಯತೆ ಇರಲ್ಲ.
ವಿದ್ಯೆ ಕಲ್ತಿದ್ರು. ಹಾಂ. ಹ್ಞೂ ಹ್ಞೂ
ಅಂಥವರೇ ಮುಟ್ಟಿ ತೆಗಿಬೇಕು ಅಂತಕ್ಕಂಥದ್ದು ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಆ ಯೋಗ ಯಾರಿಗಿದೆ ಅಂತ ನೋಡಿದಾಗ ಅಜ್ಜಿಗಿತ್ತು ತೆಗೆಯೋದು.
ಹ್ಞೂ ಓಕೆ. ಹಾಂ. ಹ್ಞೂ
ನಾನು ಹೇಳಿದೆ, ನೋಡಿ ಫಸ್ಟು ನೀವೇನು ಮಾಡಬೇಕು ಅಂದರೆ ದಿಗ್ಬಂಧನ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಅಷ್ಟ ದಿಗ್ಬಂಧನ. ಅಷ್ಟ ದಿಗ್ಬಂಧನ ಅಂದರೆ 8 ದಿಕ್ಕುಗಳಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳನ್ನು ಬಂಧನ ಮಾಡಿ, ಆ ಜಾಗವನ್ನು ಶುದ್ಧಿ ಮಾಡಿ, ಅಲ್ಲಿರುವಂತಹ ದುಷ್ಟ ಆತ್ಮಗಳನ್ನು ಬಂಧನ ಮಾಡಿ, ಒಳ್ಳೆ ಒಂದು ಆತ್ಮಗಳು ಅಂದರೆ ಒಳ್ಳೆ ಆತ್ಮಗಳು ಅಂದರೆ ಒಳ್ಳೆ ದೈವಗಳಿಗೆ ಪೂಜೆಯನ್ನು ಮಾಡಿ, ಇಂಥ ನಕ್ಷತ್ರದಲ್ಲಿ ಇಂಥ ಟೈಮಲ್ಲಿ ನೀವು ಅದನ್ನು ತೆಗೀರಿ.
ಹ್ಞೂ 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 ಹ್ಞೂ
ತೆಗೆದು 3 ಭಾಗ ಮಾಡಿ,
ಹ್ಞೂ
ಆಯಿತಾ? ಒಂದನ್ನು ಇಂಥ ದೇವಾಲಯಕ್ಕೆ ಕೊಡಿ, ಒಂದನ್ನು ಇಂಥ ಅನಾಥಾಶ್ರಮಗಳು ಇಂಥ ಆಶ್ರಮಗಳಿಗೆ ಕೊಡಿ, ಮೂರನೇದನ್ನು ನೀವು ಹೆಂಗೆ ಬೇಕಾದ್ರೂ ಎಂಜಾಯ್ ಮಾಡ್ಕೊಳ್ಳಿ ಅಂತ ಹೇಳಿ ನಾನೇ ಪ್ಲ್ಯಾನ್ ಕೊಟ್ಟೆ ಅವರಿಗೆ, 3 ಭಾಗ ಮಾಡ್ಕೊಂಡು ಮಾಡಿ ಅಂತ.
ಹ್ಞೂ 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 ಓಕೆ. ಅಂದರೆ <laughs> ಸೊ ಇದರಲ್ಲಿ ಅದ್ಯಾವುದು ದೋಷ ಬರಲ್ಲ.
ಹೌದು
ಎತ್ಕೊಂಡಾಗ ಆ ಶಾಪಗಳು ಇಲ್ಲ, ಅಲ್ಲಿಂದ ಏನೋ ಒಂದು ಸಮಸ್ಯೆಗಳಿದ್ರೆ ಅವು ಯಾವ ಇವ್ರಿಗೆ ತಾಗಲ್ಲ.
ಹೌದು,
ಸೊ ಅಲ್ಲಿಗೆ ಅದು ಕ್ಲಿಯರ್ ಆಗಿಬಿಡುತ್ತೆ.
ಕ್ಲಿಯರ್ ಆಗಿಬಿಡುತ್ತೆ. ಹಾಗಾಗಿ ನಾನು ಫಸ್ಟ್ ಏನು ಕೆಲಸ ಮಾಡಿದೆ ಅಂದರೆ, ಒಂದಷ್ಟು ಗಿಡಮೂಲಿಕೆಗಳನ್ನೆಲ್ಲ ತರಿಸಿ ಹಾಕ್ಬಿಟ್ಟು ತಾತ ಅಜ್ಜಿ ಕೂರಿಸಿ ದಿಗ್ಬಂಧನ ಎಲ್ಲ ಮಾಡಿ, ಯಾರೋ ಒಬ್ಬ ಅಣ್ಣ ಕರೆದು, ಅವನಿಗೆಲ್ಲ ಇದೆಲ್ಲ ವಿಚಾರ ಗೊತ್ತಿಲ್ಲ ಏನು ಅಂತ, ಆಯಿತಾ?
ಹ್ಞೂ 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 ಹ್ಞೂ
ನೋಡಪ್ಪ, ಇಂತಿಂಥ ಕಡೆ ಹಳ್ಳ ತೆಗಿ, ಹಿಂಗೆ ಹಾಕು, ಇಂತಿಂಥ ವಸ್ತು ಹಾಕು ಅಂದ್ಬಿಟ್ಟು ಅವನಿಗೆಲ್ಲ ಹೇಳ್ದೆ, ನಾನು suchane ಕೊಟ್ಟೆ.
ಹ್ಞೂ ಹ್ಞೂ
ಅವ್ನು ನಾನು ಹೆಂಗೆ suchane ಕೊಟ್ಟಿದ್ದೀನಿ ಹಂಗೆಲ್ಲ ಆ ಪಾಪ ಹೋಗ್ಬಿಟ್ಟು ಆಳು ತುಂಬ ಒಳ್ಳೆಯವನು ಮನುಷ್ಯ ಅವನು, ಹೋಗ್ಬಿಟ್ಟು ಕರೆಕ್ಟಾಗಿ ಮಾಡ್ಕೊಂಡ ಅವನು.
ಹ್ಞೂ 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 ಹ್ಞೂ
ಆಮೇಲೆ ನೆಕ್ಸ್ಟು ತಾತ ಅಜ್ಜಿನ ಅದೇ ಜಾಗದಲ್ಲಿ ಕೂರಿಸಿ ನಾನು ವೀಡಿಯೋ ಕಾಲಿಗೆ ತೊಗೊಂಡೆ ಅವ್ರನ್ನ.
ಹ್ಞೂ ಓಕೆ, ವಿಡಿಯೋ ಕಾಲಲ್ಲಿ.
ನಾನು ಆ ಜಾಗಕ್ಕೆ ಹೋಗಲ್ಲ, ಯಾವ nidhi ಇರುವಂಥ ಜಾಗಕ್ಕೂ ನಾನು ಹೋಗಲ್ಲ ಯಾವಾಗ್ಲೂ.
ಓಕೆ.
ವಿಡಿಯೋ ಕಾಲಲ್ಲಿ ತೊಗೊಂಡು ಅಲ್ಲಿ ಅವ್ರಿಗೆ ಪೂಜೆ ಮಾಡಿಸ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ತಾಂತ್ರಿಕ ವಿಧಾನದಲ್ಲಿ ಆ nidhi ಇರುವಂಥ ಜಾಗಕ್ಕೆ ಪೂಜೆ ಮಾಡಿಸ್ದೆ.
ಹ್ಞೂ
ಪೂಜೆ ಮಾಡಿಸಿ ಕರೆಕ್ಟಾಗಿ 14ನೇ ದಿನ ಆ ನಕ್ಷತ್ರ, ಈಗ ನೋಡಿ ಯಾವಾಗಲೂ ಕೂಡ ನಾವು ಅದನ್ನು ತೆಗಿಬೇಕಂದ್ರೆ, ಭೂಮಿ ಒಳಗಡೆ ಇರೋದು ತೆಗಿಬೇಕಂದ್ರೆ ನಮ್ಮದು ಏನು ನಕ್ಷತ್ರ ಇರುತ್ತೆ, ನಾವು ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತೀವಲ್ವ.
ಹ್ಞೂ ಹ್ಞೂ ಹೌದು.
ಈಗ ನಂದು ಪುಷ್ಯ, ನಿಮ್ಮದು ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ ಯಾವುದೋ ಒಂದು ಇರುತ್ತೆ.
ಹ್ಞೂ ಯಾವುದೋ ಒಂದು ಇರುತ್ತೆ. ಹ್ಞೂ
ನಿಮ್ಮ ನಕ್ಷತ್ರದಿಂದ 9ನೇ ನಕ್ಷತ್ರ, 14ನೇ ನಕ್ಷತ್ರ, 18ನೇ ನಕ್ಷತ್ರ, 25ನೇ ನಕ್ಷತ್ರದಲ್ಲಿ nidhi ತೆಗೆಯುವಂಥ ನಕ್ಷತ್ರಗಳದು.
ಹ್ಞೂ ಓಕೆ. ಹ್ಞೂ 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 ಈ ಥರ ಇರುತ್ತೆ, ಅಲ್ಲಿಂದ ಕೌಂಟ್ ಸ್ಟಾರ್ಟ್ ಆಗುತ್ತೆ.
ಸುಮ್ಮನೆ ಯಾವುದೋ ಒಂದು ದಿವಸ ಹೋಗೋದು, ಏನೋ ಬ್ಯಾಂಕಲ್ಲಿ FD ತೆಗ್ದಂಗೆ ತೆಗಿತಾರೆ. ಅಲ್ಲಿ ಎಷ್ಟು ಹಳ್ಳ ತೆಗಿತಾರೆ ಗೊತ್ತಾ?
ಹಂಗಾಗಲ್ಲ.
4 ಅಡಿ, 5 ಅಡಿ, 6 ಅಡಿ ತೆಗೆದಿರೋ ನೋಡಿದ್ದೀನಿ ನಾನು.
ಹ್ಞೂ
ಏನು ಸಿಗಲ್ಲ ಅವ್ರಿಗೆ.
ಹ್ಞೂ
ಭೂಮಿ ಅಷ್ಟೊಂದು ಸುಲಭವಾಗಿ ಬಿಟ್ಕೊಡಲ್ಲ, ಅದಕ್ಕೂ ಜೀವ ಇದೆ ಭೂಮಿಗೂ.
ಸೊ ಅದನ್ನ ಇದ್ರೂ ಅಲ್ಲಿ ಆ ಜಾಗದಲ್ಲಿ ಇದ್ರೂ ಕೂಡ ಅದು ಸಿಗಕ್ ಬಿಡಲ್ಲ, ತಪ್ಪಿಸುತ್ತೆ.
ತಿಳ್ಕೋಬೇಕು. ಆಯಿತಾ? ಆಮೇಲೆ ತೆಗೆದ್ಮೇಲೆ ಸತ್ತೋಗಿರೋರು ಇದ್ದಾರೆ, ತೆಗೆದು ತೆಗೆಯಕ್ಕೆ ಹೋಗಿ ಸತ್ತೋಗಿರೋರು ಇದ್ದಾರೆ, ಅದು ನೋಡು ಇಲ್ಲ ಅವರು ಆಗಲೇ ಸತ್ತೋಗಿರೋರು ಇದ್ದಾರೆ.
ಹಾಂ, ತುಂಬ ಜನಕ್ಕೆ ಹುಚ್ಚರಾಗಿರ್ತಾರೆ. ಕೆಲವ್ರಿಗೆ ಶಾಕ್ ಹೊಡೆದೇನೋ ಹುಚ್ಚರಾಗಿರೋದು ಇವೆಲ್ಲ ಇದ್ದಾವೆ.
ಹಾಂ, ಇವೆಲ್ಲ ಇದೆ. ಸೊ ಹಾಗಾಗಿ ಈ ತಾತ ಅಜ್ಜಿಗೆ ನಾನು ಹೇಳಿದೆ, ಇಂಥ ನಕ್ಷತ್ರದಲ್ಲಿ ಹಿಂಗೆ ತೆಗೀರಿ, 14ನೇ ದಿವ್ಸಕ್ಕೆ ಹಿಂಗೆ ತೆಗೀರಿ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಅವರು ಎಲ್ಲ ತೆಗೆದ್ರು, ಸಿಕ್ತು ಅವರಿಗೆ.
ಹ್ಞೂ ಹ್ಞೂ
ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಚಿನ್ನದ ಬಿಲ್ಲೆಗಳು ಸಿಕ್ತು.
ಸಿಕ್ತು. ಓಕೆ. ಹ್ಞೂ ಹ್ಞೂ ಹ್ಞೂ
ಅದನ್ನು 3 ಪಾಲು ಮಾಡಿ, ಆಯಿತಾ, ಒಂದು ಪಾಲನ್ನು ನಾನು ಹೇಳುವಂಥ ಒಂದು ದೊಡ್ಡ ದೇವಸ್ಥಾನ ಧರ್ಮಕ್ಷೇತ್ರ ಅದು, ಅದು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಇದನ್ನು ಅವರು ನಾನು ಹೇಳಿದಂಥ ಆಶ್ರಮಗಳಿಗೆ ಕೊಡೋಕ್ಕೆ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅದೇನೋ ಸ್ವಲ್ಪ ಅವ್ರದ್ದೇನೋ 16G form ಅದೇನೋ ಇರುತ್ತಲ್ಲ ಕಾನೂನು ಪ್ರಕಾರವಾಗಿ ಟ್ರಾನ್ಸ್ಫರ್ ಮಾಡೋಕ್ಕೆ ಟ್ರಸ್ಟಿಗೆ, ಅದೇನೋ ಮಾಡ್ತಾ ಇದ್ದಾರೆ ಎರಡನೇದು.
ಹಾಂ, ಇರುತ್ತೆ. ಹೌದು ಹೌದು. ಹ್ಞೂ ಹ್ಞೂ
ಇನ್ನು ಮೂರನೇ ನೀವು ಇಟ್ಕೊಳ್ಳಿ ಅಂತ ಹೇಳಿದೆ, ಆಯಿತಾ.
ಹ್ಞೂ
ಇದು ಹೇಳ್ಬಿಟ್ಟು ನಾನು ಇದನ್ನು ಈ ಥರದ್ರಲ್ಲಿ ನೀವು ಉಪಯೋಗ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ನೀವು ಇನ್ನೇನು ಮೋಕ್ಷ ಕಾಲದಲ್ಲಿ ಇದ್ದೀರಾ, ಕೊನೆ ಟೈಮಲ್ಲಿ ಇದ್ದೀರಾ, ಒಳ್ಳೆ ಮೋಕ್ಷ ಸಿಗುತ್ತೆ, ಆರಾಮಾಗಿರ್ಬೋದು.
ಹ್ಞೂ ಎಂಡಲ್ಲಿ ಅದನ್ನು ಅನುಭವಿಸೋಕ್ಕೂ ಕಷ್ಟ. ಹ್ಞೂ
ಇದರಿಂದ ನಿಮ್ಗೆ ಎಫೆಕ್ಟ್ ಆಗಲ್ಲ.
ಹ್ಞೂ ಹ್ಞೂ
ಇಷ್ಟು ವರ್ಷ ಕಷ್ಟಪಟ್ಟಿದ್ದೀರಾ, ಈ ನಿಧಿಗೋಸ್ಕರನೇ ನಿಮ್ಮ ಕಳ್ಕೊಂಡಿರೋದು ನಿಮ್ಮ ಮಗುನ.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನಾದರೂ ಇದನ್ನು ತುಂಬ ಹ್ಯಾಪಿಯಾಗಿ ನೀವು ಇರ್ಬೋದು, ಜೀವನ ಮಾಡ್ಬೋದು ಅಂತ ಹೇಳಿದ್ದೀನಿ.
ಹ್ಞೂ
ಅವ್ರದ್ದು ಏನೋ ಒಂದು ಫಾರಿನ್ಗೆ ಹೋಗೋ ಪ್ಲ್ಯಾನ್ ಇದೆ ಅವ್ರದ್ದು, ಅಲ್ಲಿ ಕೊನೆ ಆಗಬೇಕು ಅವ್ರದ್ದು ಜೀವನ ಅಂತ.
ಹ್ಞೂ <laughs> ಓಕೆ.
ಸೊ ಹಾಗಾಗಿ ಅವ್ರೇನೋ ಒಂದು ಪ್ಲ್ಯಾನ್ ಮಾಡ್ಕೊಂಡು ಕೂತಿದ್ದಾರೆ.
ಹ್ಞೂ
ದಿನಾ ಫೋನ್ ಮಾಡ್ತಾರೆ ನನಗೆ, ಒಂದು ದಿನ ತಪ್ಸಲ್ಲ ಅವರು.
ಹ್ಞೂ
ಮಾಡಿಬಿಟ್ಟು ಗುರುಗಳೇ ಚೆನ್ನಾಗಿದ್ದೀರಾ ಇಷ್ಟೇ ಕೇಳೋದು ಅವ್ರು, ಇನ್ನೇನು ಕೇಳಲ್ಲ ನನಗೆ. ನಿಮ್ಗೇನಾದರೂ ನನ್ನಿಂದ ಸಹಾಯ ಆಗಬೇಕಾ ಇಷ್ಟು ಕೇಳ್ತಾರಷ್ಟೇ, ನಾನು ಏನು ಬೇಡ ಅಂತ ಹೇಳ್ತೀನಿ.
ಹ್ಞೂ <laughs> ಹ್ಞೂ
ಹಾಗಾಗಿ ಒಂದು ಯಾವುದೇ ಒಂದು ನಿಧಿಯನ್ನು ತೆಗಿಬೇಕಾದ್ರೆ ಒಂದು ಪ್ರೊಸೀಜರ್ ಇದೆ.
ಹ್ಞೂ ಹ್ಞೂ
ಫಸ್ಟು ಭೂ ಪರೀಕ್ಷೆ ಮಾಡಿಸ್ಬೇಕು, ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು.
ಹಾಂ, ಎಲ್ಲಿ ಮಾಡ್ತಾರೆ ಈ ಪರೀಕ್ಷೆ?
ಈ ಪರೀಕ್ಷೆಯನ್ನು ಮಾಡ್ಸೋಕ್ಕೆ ನನ್ನ ಹತ್ರ 3 ಜನ ಇದ್ದಾರೆ.
ಹ್ಞೂ
ಒಬ್ಬರು ಇಲ್ಲಿ ತಮಿಳ್ನಾಡಲ್ಲಿದ್ದಾರೆ, ಹೊಸೂರ ಹತ್ರ.
ಹ್ಞೂ ಸೈಂಟಿಫಿಕ್ ಆಗಿ ಮಾಡೋದಾ ಇಲ್ಲ ನಿಮ್ಮ ಒಂದು ತಾಂತ್ರಿಕ ಪೂಜೆಗಳಲ್ಲಿ ಮಾಡೋದಾ?
ಸರ್ ಎರಡು ಮಿಕ್ಸ್ ಆಗಿರುತ್ತೆ ಇದಕ್ಕೆ, ಆಯಿತಾ.
ಹ್ಞೂ ಯಾವ ಥರ ಇರುತ್ತೆ?
ಇದನ್ನು ಫಸ್ಟ್ ಮಣ್ಣು ತಂದು ಮಣ್ಣಿಗೆ ಒಂದಷ್ಟು ಗಿಡಮೂಲಿಕೆಗಳನ್ನ ಹಾಕಿ, ಪಾದರಸ,
ಹ್ಞೂ ಹ್ಞೂ
ಆಯಿತಾ, ಆಮೇಲೆ ಮೈಲ್ತುತ್ತು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಅದನ್ನು ನೀರಲ್ಲಿ ಸೋಸಿ
ಹ್ಞೂ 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 ಹ್ಞೂ
ಕೊನೆಗೆ ಯಾವ ಮಣ್ಣು ನಿಂತ್ಕೊಳ್ಳುತ್ತೆ
ಹ್ಞೂ
ಆ ಮಣ್ಣಿನ ಪ್ರಕಾರ ಮತ್ತೆ ತಾಂತ್ರಿಕ ವಿಧಾನದಲ್ಲಿ ಅದನ್ನೆಲ್ಲ ಪರಿಶೋಧನೆ ಮಾಡಿ, ಇದೆಯಾ ಇದ್ರೆ ಕಪ್ಪು ಮಣ್ಣು ಬಂದುಬಿಟ್ರೆ ಇರಲ್ಲ.
ಹ್ಞೂ ಬ್ಲ್ಯಾಕ್ ಕಲರ್ ಬಂದರೆ ಇರಲ್ಲ.
ಬ್ಲ್ಯಾಕ್ ಕಲರ್ ಬಂತು ಅಂದರೆ ಲಾಸ್ಟ್ ಕೊನೆ ಮೂಮೆಂಟಿಗೆ ಬ್ಲ್ಯಾಕ್ ಬಂತು ಅಂದರೆ 90% ಬ್ಲ್ಯಾಕೇ ಬರೋದು, 10% ಅಷ್ಟೇ ಎಲ್ಲೋ ಒಂದು ಕಡೆ ರಿಸಲ್ಟ್ ಇರುತ್ತೆ.
ಹ್ಞೂ ಹೌದಾ? ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಲಕ್ಷಗಟ್ಟಲೆ ಎಲ್ಲೆಲ್ಲ ಕಲ್ತ್ಕೊಳ್ಕೋಬೋದು, ಒಂದು ಭೂ ಪರೀಕ್ಷೆ ಮಾಡಿಸ್ಬೇಕು.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂದರೆ ಅಲ್ಲಿ ಇರೋಕ್ಕೆ ಸೂಚನೆಗಳು ಹೇಳಿರ್ತೀವಲ್ಲ ನಾವು, ಆ ಸೂಚನೆ ಎಲ್ಲ ಅಬ್ಸರ್ವ್ ಮಾಡಬೇಕು ಇದೆಯಾ ಅಂತ.
ಹ್ಞೂ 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 ಹ್ಞೂ
ಆಯಿತಾ? ಅಲ್ಲಿ ತೆಂಗಿನಕಾಯಿ ತೊಗೊಂಡೋಗಿ ಪರೀಕ್ಷೆ ಮಾಡುವಂಥದ್ದು ಅಥವಾ ಸೂಚನೆಗಳೆಲ್ಲ ನೋಡ್ಕೊಳ್ಳುವಂಥದ್ದು, ಕನಸಿನ ರೂಪದಲ್ಲಿ ಬರುವಂಥದ್ದು ಬೇಕಾದಷ್ಟಿದೆ ಇದಕ್ಕೆ ಸೂಚನೆಗಳು.
ಹ್ಞೂ ಹ್ಞೂ
ಇನ್ನು ನಾವು ಹಿಂದೆ ಎಲ್ಲ nidhi ಬಗ್ಗೆ ತುಂಬ ಮಾತಾಡಿದ್ದೀವಲ್ಲ ನಮ್ಮ ಎಪಿಸೋಡಲ್ಲಿ, ಹಾಗಾಗಿ
ತುಂಬ ಮಾತಾಡಿದ್ದೀವಿ. ಸಾಮಾನ್ಯವಾಗಿ ಆ ಭೂಮಿಯಲ್ಲಿ ಏನೂ ಬೆಳೆ ಆಗೋದಿಲ್ಲ, ಬರಡಾಗಿರುತ್ತೆ ಅಂತ ಹೇಳ್ತಾರೆ.
ಹಾಂ ಬೆಳಗ್ಗೆ ಸರ್ nidhi ಎಲ್ಲಿರುತ್ತಲ್ಲ ಅವ್ರು ತುಂಬ ದರಿದ್ರರಾಗಿರ್ತಾರೆ, ಅವ್ರಿಗೇನು ಇಲ್ಲ, ಬರಲ್ಲ, ಅಲ್ಲಿ ಬರಲ್ಲ, ತುಂಬ ಕಷ್ಟ ಅಲ್ಲಿ
ಹ್ಞೂ ಆ ಭೂಮಿಯಲ್ಲಿ ಒಂದು ಬೆಳೆ ಕೂಡ ಸರಿಯಾಗಿ ಬರಲ್ಲ ಅಂತ. ಹ್ಞೂ ಹ್ಞೂ ಆ ಜಾಗ ಒಂಥರ ಮರುಭೂಮಿ, ಬರಡು ಭೂಮಿ ಥರ ಇರುತ್ತೆ ಅನ್ನೋ ಥರ ಹೇಳ್ತಾರೆ.
ಇರುತ್ತೆ ಇರುತ್ತೆ ಖಂಡಿತ ಖಂಡಿತ.
ಸೊ ಅಂಥ ಜಾಗಗಳನ್ನ ಇವೆಲ್ಲ ಅಬ್ಸರ್ವ್ ಮಾಡ್ಕೋಬೋದಾಗ.
ನೀವು ನಾನು ಕೆಲವೆಲ್ಲ ನೋಡಿದ ಕೇಸಲ್ಲಿ nidhi ಇರೋ ಜಾಗನೇ ನಾನು ಮಾರ್ಬಿಡಿ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮಾರ್ಬಿಟ್ಟ ಮೇಲೆ ಕೋಟ್ಯಾಧಿಪತಿಗಳಾಗಿದ್ದಾರೆ ಅವರು.
ಹೌದಾ?
ಅದಿರೋ ತನಕ ತುಂಬ ದಟ್ಟ ದರಿದ್ರವರು, ಊಟ ತಿನ್ನಕ್ಕೆ ಅನ್ನನೂ ಇಲ್ದೇನೆ ಭಿಕ್ಷೆ ಬೇಡ್ಕೊಂಡು ತಿಂತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಅದನ್ನು ಸೇಲ್ ಮಾಡಿದ್ರು ಅಲ್ಲಿಂದ ಅವ್ರ ಅದೃಷ್ಟ ಸ್ಟಾರ್ಟ್ ಆಯಿತು. ಇಂಥದ್ದು ಆಗಿದೆ.
ಹ್ಞೂ <laughs>
ಯಾಕಂದರೆ ಅಲ್ಲಿರುವಂಥ ನೆಗೆಟಿವ್ ಎನರ್ಜಿಗಳಿದೆಯಲ್ಲ, ಅದೆಲ್ಲ ಕೆಲವೆಲ್ಲ ಮಾಡೋಕ್ಕಾಗಲ್ಲ.
ಸೊ ಅದು ಇವ್ರಿಗೆ ತೊಂದರೆ ಕೊಡ್ತಾ ಹೋಗುತ್ತೆ.
ಹಾಗಾಗಿ ಇಂಥ ಕೇಸ್ಗಳು ನನ್ನ ಹತ್ರ ಬರುತ್ತೆ ಬರುತ್ತೆ ಅಂದರೆ ಸಾಕಷ್ಟು ಬರುತ್ತೆ.
ಹ್ಞೂ ಆ ಆತ್ಮಗಳು ಕೂಡ ನಿಧಿಗಳನ್ನ ಕಾವಲು ಕಾಯ್ತವೆ ಅಂತ ಹೇಳ್ತಾರೆ ರಾಕ್ಷಸರು ಇಲ್ಲ ಆತ್ಮಗಳು.
ಹೌದು ಹೌದು, ಇದರಲ್ಲ ಹೌದೌದು ಆತ್ಮಗಳಿರುತ್ತೆ
ಆತ್ಮಗಳು ಯಾವ ಥರ ಇದನ್ನು ಅವಕ್ಕೇನು?
ನೋಡಿ. ಇವಾಗ ನಾನು ನಿಮಗೆ ಈ ಒಂದು ಏನು ಹೇಳಿದೆ ನಾನು, ಈ ಆ ಚಿಕ್ಕ ಮಗುವಿನ ಆತ್ಮ ಇದೆಯಲ್ಲ, ಅದು ತೋರಿಸ್ತಾ ಇತ್ತು ತಾತ ಅಜ್ಜಿಗೆ,
ಹ್ಞೂ ಸೊ ಆ ಆತ್ಮನೇ ಕಾವಲು ಕಾಯ್ತಿತ್ತು ಅಂತ ಆಯ್ತು ಮತ್ತೆ.
ನಿಧಿನ ಕಾಯ್ತಾ ಇತ್ತು, ಬಿಟ್ಟೇ ಇಲ್ಲ ತಾತನ್ನ.
ಹ್ಞೂ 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 ಹ್ಞೂ
ಲಕ್ಷಗಟ್ಟಲೆ ತಾತನಿಗೆ ಬುದ್ಧಿ ಇಲ್ದೇನೆ ಲಕ್ಷಗಟ್ಟಲೆ ತಗೊಂಡೋಗಿ ಎಲ್ಲ ಸುರಿದು ಬಿಟ್ಟು ಎಲ್ಲ ಮಾಡಿಸಿ ಏನೇನೋ ಮಾಡಿಸ್ಕೊಂಡು ತಲೆ ಓಡಿಸ್ಕೊಂಡು ಏನೇನೋ ಮಾಡಿಸ್ಕೊಂಡು ಲಾಸ್ಟಿಗೆ ನೋಡಿದ್ರೆ ಇದು ಕತೆ.
ಹ್ಞೂ ಹ್ಞೂ ಓಕೆ. ಸೊ ಆತ್ಮಗಳು ಕಾಯ್ತವೆ.
ಇಷ್ಟು ದೊಡ್ಡ ಸಂಪತ್ತನ್ನು ಇರಬೇಕಾದ್ರೆ ಸುಮ್ಮನೆ ಓಡಾಡ್ಕೊಂಡು ಇಷ್ಟೆಲ್ಲ ಖರ್ಚು ಮಾಡಿದ್ದಾಯ್ತು, ಹಿಂಗಾಗತ್ತೆ.
ಹ್ಞೂ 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 ಹ್ಞೂ
ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಇವಾಗ ಮೋಸಗಳು ಜಾಸ್ತಿ ಆಗಿದೆ ಮಾಂತ್ರಿಕದಲ್ಲಿ, ಏನೇನೋ ಮಾಡೋವಂಥದ್ದೆಲ್ಲ ಇರುತ್ತೆ, ನಮ್ಗೆ ಬೇಡ ಅದು.
ಹ್ಞೂ ಹ್ಞೂ <laughs>
ಸೊ ಹಾಗಾಗಿ ಅದು ಕರೆಕ್ಟಾಗಿ ನಾವು ಕಂಡುಹಿಡಿಬೇಕಂದ್ರೆ ಅದಕ್ಕೆ ಒಂದು ಪ್ರಶ್ನಾಶಾಸ್ತ್ರ ಗೊತ್ತಿರಬೇಕು, ಪ್ರಶ್ನಾ ವಿಧಾನ ಗೊತ್ತಿದೆ, ಸಿದ್ಧಿಯಾಗಿರಬೇಕು, ದೇವಿ ಸಿದ್ಧಿಯಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಮೂರನೇದು ತಾಂತ್ರಿಕದಲ್ಲಿ ಎಕ್ಸ್ಪರ್ಟ್ ಆಗಿರಬೇಕು.
ಹ್ಞೂ
ನಾಲ್ಕನೇದು ಏನು ಅಂತ ಹೇಳಿದ್ರೆ ಪ್ರತಿಯೊಂದು ಒಂದು ವೇದಗಳನ್ನ ಪ್ರತಿಯೊಂದು ಇದನ್ನು ಅದರ ಒಳಗಡೆ ನಿಗೂಢಾರ್ಥದ ಭಾವಾರ್ಥದಲ್ಲಿ ಏನಿದೆ ನೋಡ್ಕೋಬೇಕು.
ಹ್ಞೂ
ಮತ್ತು ಇವರು ಹಿಂದಿನ ಇದರಲ್ಲಿ ತಲೆಮಾರಲ್ಲಿ ಯಾರಾದರೂ ಒಬ್ಬರು ಇಂಥವ್ರು ಇರಬೇಕು.
ಹ್ಞೂ ಹ್ಞೂ ಓಕೆ ಓಕೆ.
ಅಂಥವ್ರು ಮಾತ್ರ ಇಂಥ ಕೆಲಸಗಳಿಗೆ ಕೈ ಹಾಕಿದಾಗ ಏನೂ ಎಫೆಕ್ಟ್ ಇಲ್ಲದೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ನಾವು ಎಷ್ಟೋ ಜನ ನೋಡ್ತೀವಿ ಇವಾಗ ಮಾಂತ್ರಿಕರು ಅಂದ್ಬಿಟ್ಟು ಬರ್ತಾರೆ, ಏನೇನೋ ಮಾಡ್ತಾರೆ, ಆದರೆ ಅವ್ರು ಲಾಸ್ಟಿಗೆ ಏನೂ ಇರಲ್ಲ, ಅವ್ರದ್ದು ಬಂಡವಾಳ ಇರಲ್ಲ.
ಹ್ಞೂ
ಅವ್ರು ಎಲ್ಲಿ ಇದಾಗ್ಬಿಡ್ತಾರೆ, ಡಿಲೀಟ್ ಆಗಿಬಿಡ್ತಾರೆ ಅಂತಲೇ ಗೊತ್ತಾಗಲ್ಲ, ಹಂಗಾಗ್ಬಿಡುತ್ತೆ ಅಲ್ವಾ?
<laughs> ಕಣ್ಮರೆಯಾಗಿ ಹೋಗ್ತಾರೆ
ಸೊ ನಾವು 25 ವರ್ಷದಿಂದ ಇದೆಲ್ಲ ಮಾಡ್ಕೊಂಡು ಬಂದಿದ್ದೀವಲ್ಲ, ಅಲ್ಲಿಗೆ ಸುಮಾರಷ್ಟು ಈ ಕೇಸ್ಗಳನ್ನ ನೋಡಿದ್ದೀವಿ.
ಹ್ಞೂ ಹ್ಞೂ
90% ಅಷ್ಟು ನಾನು ಇಲ್ಲ ಅಂತಾನೆ ಹೇಳ್ಬಿಡ್ತೀನಿ. ಅವರು ಕೆಲವರೆಲ್ಲ ಬೈಕೊಂಡು ಹೋಗಿದ್ದಾರೆ, ಬೇಜಾರು ಮಾಡ್ಕೊಂಡು ಹೋಗಿದ್ದಾರೆ, ಇವ್ರ ಕೈಲಿ ಆಗಲ್ಲ ಅಂದ್ಬಿಟ್ಟು ಒಂದಷ್ಟು ಕಡೆ ಹೇಳ್ಕೊಂಬಂದಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಏನು ಗೊತ್ತಾ, ನಾನು ನಿಮ್ಗೆ ಇದೇ ಅಂದ್ಬಿಟ್ಟು ಮೋಸ ಮಾಡಿ ಏನು ಉದ್ಧಾರ ಮಾಡಬೇಕಾಗಿರೋದಿದೆ?
ಕೆಲವರು ನಿಧಿಗಳನ್ನ ತೆಗಿಯೋಕೆ ಹೋಗ್ತಾರೆ ರಾತ್ರಿ ಹೊತ್ತು, ಆಲ್ಮೋಸ್ಟ್ ಕೆಲವು ಕಡೆ ತೆಗೆದ್ಬಿಟ್ಟು ಅವು ಸಿಗದೇನೆ ಆ ಎಫೆಕ್ಟಿಂದ ಆ ಕುಟುಂಬಕ್ಕೆ ಡ್ಯಾಮೇಜ್ ಆಗಿರುತ್ತೆ, ಅಂಥವ್ರು ಸಾಕಷ್ಟು ಆ ಕುಟುಂಬಗಳನ್ನ ಮತ್ತೆ ಅವರು ವಾಪಸ್ ಆ ನಿಧಿಗಳನ್ನೇ ಆಸೆ ಪಟ್ಟಿರ್ತಾರೆ, ಬೇರೆ ಗಮನನೇ ಇರಲ್ಲ, ಬರೀ ಈ ಥರದ್ದೇ ಹೋಗ್ತಾ ಇರ್ತಾರೆ.
ಹ್ಞೂ ಡ್ಯಾಮೇಜ್ ಆಗಿದೆ, ಸಾವು ನೋವುಗಳಾಗತ್ತೆ, ಗಮನ ಇರಲ್ಲ. ಹೌದು.
ಅವ್ರ ಕುಟುಂಬ ಬಂದು ಬೀದಿಯಲ್ಲಿ ಬಂದಿರುತ್ತೆ, ಏನೂ ಇರಲ್ಲ, ಒಂದು ಮದುವೆಗಳಾಗಿರಲ್ಲ, ವಂಶ ಬೆಳೆದಿರಲ್ಲ.
ಹೌದು ಹೌದು.
ಸೊ ಇವೆಲ್ಲ ಸಮಸ್ಯೆಗಳು ಆ nidhi ತೆಗಿಯೋಕೆ ಹೋದಾಗ ಅಲ್ಲಿಂದ ಆಗೋ ಸೈಡ್ ಎಫೆಕ್ಟಾ?
ಅಲ್ಲ, ಇವಾಗ ಎನರ್ಜಿಗಳೆಲ್ಲ ಇವಾಗ ಭೂಮಿ ಒಳಗಡೆ ಏನಿದೆ ಅದೆಲ್ಲ ಮೇಲೆ ಬರುತ್ತೆ, ಕೆಟ್ಟ ಎನರ್ಜಿಗಳು.
ಹ್ಞೂ ಹ್ಞೂ
ಅದು ಇವ್ರನ್ನ ಉದ್ಧಾರ ಆಗೋಕ್ಕೆ ಬಿಡಲ್ವಲ್ಲ.
ಹ್ಞೂ ಹ್ಞೂ ಇವರಿಂದ ಬೀಳುತ್ತೆ.
ಒಳಗಡೆ ಇದ್ದಾಗ ಎಷ್ಟು ಪರ್ಸೆಂಟ್ ಅದು ಕೊಡ್ತಾ, ಈ ಒಂದು 25% ತೊಂದರೆ ಕೊಡ್ತಾ ಇದ್ರೆ ಮೇಲ್ಗಡೆ ಬಂದಮೇಲೆ ಅದು 100% ಕೊಡೋಕ್ಕೆ ಶುರು ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವ್ರು ಸುಮ್ಮನೆ ಹೋಗ್ಬಿಟ್ಟು ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಯಾರೋ ಹೇಳಿದ್ರು ಅಂದ್ಬಿಟ್ಟು ಅಗಿಯೋದು ಮಾಡೋದು ಅದೆಲ್ಲ ತುಂಬ ದೊಡ್ಡ ತಪ್ಪು.
ಹ್ಞೂ ಹ್ಞೂ
ಅದು ಅದು ತಂಟೆಗೆ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಅದು ಅದಕ್ಕೆ ಅಂತ ಹೋದ್ಮೇಲೆ ಅದು ಕರೆಕ್ಟಾಗಿ ನಾವು ಅದ್ರ ಪ್ರೊಸೀಜರ್ ಪ್ರಕಾರ ನಮ್ಗೆ ಹೋಗ್ತಾ ಇದ್ರೆ ಕರೆಕ್ಟಾಗಿ ಮಾಡಬೇಕಾದ್ರೆ ಮಾತ್ರ ಹೋಗಬೇಕು.
ಹ್ಞೂ ಹ್ಞೂ
ಸುಮ್ಮನೆ ಅದನ್ನೆಲ್ಲ ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಅದು ಈ ಥರ ಇರುತ್ತೆ ವ್ಯವಸ್ಥೆ.
ಹ್ಞೂ ಕೆಲವು ದೇವಾಲಯಗಳಲ್ಲಿ, ಹಳೆಯ ದೇವಾಲಯಗಳಲ್ಲಿ ಒಂದು ಪ್ರತಿಷ್ಠಾಪನೆ ಮೂರ್ತಿ ಏನಿರುತ್ತೆ ಅದು ಕೆಳಗಡೆ ಎಲ್ಲ ತೋಡೆ ಹಾಕಿರ್ತಾರೆ. ಸೊ ಇವೆಲ್ಲನೂ ಅವ್ರಿಗೆ ಅಲ್ಲಿ ಇರುತ್ತೆ ಅನ್ನೋ ಸೂಚನೆಯಿಂದ ಒಂದು ಬ್ಲೈಂಡಾಗಿ ಹೋಗಿ ತೋಡೋದಾ, ಇಲ್ಲ ಯಾರಾನ ಅಲ್ಲೆಲ್ಲ ಪಾಯಿಂಟ್ಗಳಿದೆ ತೋಡ್ರಿ ಅಂತೇಳಿ ಎತ್ತಿಸ್ತಾರ, ಇಲ್ಲ ಅಲ್ಲಿ ತೋಡ್ಬೇಕಂದ್ರೆ ಅಲ್ಲಿಂದ ದೈವಶಕ್ತಿಗಳು ಅದಕ್ಕೇನು ರಕ್ಷಣೆ ಇರಲ್ವಾ?
ಅಲ್ಲ, ಇದು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ನೋಡಿ, ಹಳೇದು ಯಾವಾಗ ಹಳೇದಾಗುತ್ತೆ ಅಲ್ಲಿ ಪೂಜೆಗಳಾಗಲ್ಲ, ದೇವ್ರಿಗೆ ದಿಗ್ಬಂಧನ ಆಗಿರುತ್ತೆ, ದೇವ್ರಿಗೆ ಶಕ್ತಿ ಇರಲ್ಲ.
ಹ್ಞೂ ಹ್ಞೂ
ಇವ್ರಿಗೆ ಯಾರೋ ಒಬ್ರು ಹೇಳಿರ್ತಾರೆ ಅಲ್ಲಿ nidhi ಇರುತ್ತೆ ಅಂತ.
ಹ್ಞೂ
ಅದು ಹೇಳ್ದಾಗ ಏನಾಗುತ್ತೆ, ಇವ್ರ ಮೈಂಡಲ್ಲಿ ಅದು ಕೂತ್ಕೊಂಡಿರುತ್ತಾ, ರಾತ್ರಿ ಕನ್ಸು ಅದೇ ಬರುತ್ತಾ, ಆ ದೇವ್ರ ಕೆಳಗಡೆ ಇದೆ ತಗೋ ಅನ್ನೋ ಥರ ಬರುತ್ತಾ, ಹೋಗೋದು, ಆ ದೇವಸ್ಥಾನ ಎಲ್ಲ ಹಾಳು ಮಾಡಕ್ಕೆ ಬಿಡೋದು.
ಹ್ಞೂ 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 ತುಂಬ ಪಾಳು ಬಿದ್ದಿದ್ದಾವೆ.
ಬೇಕಾದಷ್ಟು ದೇವಸ್ಥಾನಗಳು ಹಿಂಗೆ ಆಗೋಗಿದೆ, ಹಾಳು ಮಾಡಿಬಿಟ್ಟಿದ್ದಾರೆ.
ಮತ್ತು ಅಲ್ಲಿಂದು ದೈವ ಏನಾಗಿರುತ್ತೆ?
ದಿಗ್ಬಂಧನ ಆಗಿರುತ್ತೆ.
ಹ್ಞೂ
ದಿಗ್ಬಂಧನ ಮಾಡ್ತಾರೆ ಇವರೇ, ಇಲ್ಲಾಂದರೆ ಇವರೇ ದಿಗ್ಬಂಧನ ಮಾಡಿ ಅದು ತೆಗಿಯೋಕೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನೂ ಇರೋದಿಲ್ಲ, ಸುಮ್ಮನೆ ಮಾಡಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ಅದು ನಿಜವಾಗ್ಲೂ ಅಲ್ಲಿ ಇದೆಯಾ ಇಲ್ವಾ ಅನ್ನೋದು ಪರೀಕ್ಷೆ ಮಾಡ್ಬೇಕಾದ್ರೆ ತುಂಬ ಇದೆ. ಅದು ಅದು ದೈವದ ವಿಚಾರದಲ್ಲಿ ಹಿಂಗೆಲ್ಲ ಆಟ ಆಡಬಾರ್ದು.
ಹ್ಞೂ
ಇದರಿಂದ ಏನಾಗುತ್ತೆ ಅಂದರೆ ಅದೇ ಕುಟುಂಬದಲ್ಲಿ ಹಿಂಗೆಲ್ಲ ಆಗೋದು, ಮದುವೆ ಇಲ್ದೇನೆ, ಸಂತಾನ ಇಲ್ದೇನೆ, ತುಂಬ ತೊಂದರೆಗಳಾಗಿ ಎಫೆಕ್ಟ್ ಆಗಿ ಈ ಥರ ಎಲ್ಲ ಆಗುವಂಥದ್ದು ಇರುತ್ತೆ.
ಹ್ಞೂ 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 ಸೊ ಇದರಲ್ಲಿ nidhi ವಿಚಾರದಲ್ಲಿ ಸ್ವಲ್ಪ ಅಲರ್ಟ್ ಇರಬೇಕು.
ಅಲರ್ಟ್ ಇರಬೇಕು,
ಸಾಮಾನ್ಯವಾಗಿ nidhi ಇದ್ದರೆ ಅವ್ರ ಭಾಗಕ್ಕೆ ಬರಂಗಿದ್ರೆ ಸೂಚನೆಗಳು ಕನಸಲ್ಲೋ ಏನರಲ್ಲೋ ಅವ್ರಿಗೆ ಬಂದು ತಿಳಿಸ್ತಾ ಹೋಗುತ್ತೆ.
ತಿಳಿಸ್ತಾರೆ. ಮತ್ತು ಮುಖ್ಯವಾಗಿ ಏನಂದರೆ ದಿಗ್ಬಂಧನ ಮಾಡ್ಕೋಬೇಕು.
ಹಾಂ,
ಅಷ್ಟ ದಿಗ್ಬಂಧನ ತುಂಬ ಇಂಪಾರ್ಟೆಂಟು.
ಸೊ ಆ ವ್ಯಕ್ತಿಗಳಿಗೆ ಆ ಜಾಗಕ್ಕೆ.
ಹಾಂ, ಆ ಜಾಗಕ್ಕೆ
ಹ್ಞೂ ಹ್ಞೂ
ಅಷ್ಟ ದಿಗ್ಬಂಧನ ಮಾಡ್ಕೊಳ್ದೇನೆ ಕೈ ಹಾಕಬಾರ್ದು ಈ ವಿಚಾರದಲ್ಲಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಈ nidhi ಇದೆ, ಅಲ್ಲಿ ನಿಮ್ಗೆ ತೊಂದರೆ ಆಗ್ತಾ ಇದೆ, ಇನ್ನೂ ತೆಗಿಯೋಕೆ ಒಂದು 10 ವರ್ಷ, 20 ವರ್ಷ, 30 ವರ್ಷ ಇದೆ, ಆ ಜಾಗನ ಅಷ್ಟ ದಿಗ್ಬಂಧನ ಮಾಡಿ ಇಟ್ಕೋಬೇಕು.
ಹ್ಞೂ ಹ್ಞೂ ಸೊ ರಕ್ಷಣೆ ಮಾಡಿ ಇಟ್ಕೋಬೇಕಾಗುತ್ತೆ, ಸೇಫ್ಟಿ.
ಸುಮ್ಮನೆ ಇಟ್ಕೊಳ್ಳೋದಲ್ಲ, ಅಷ್ಟ ದಿಗ್ಬಂಧನ.
ಹಾಂ.
ಅವಾಗ ಏನಾಗುತ್ತೆ ಗೊತ್ತಾ, ಯಾರಾದರೂ ಒಬ್ಬರು ಹಿಂಗೆ ಶಿಫ್ಟಿಂಗ್ ಮಾಡೋದು ಅಥವಾ ಅಲ್ಲಿ nidhiಗೆ ಹೋಗ್ಬಿಟ್ಟು ಹಿಂಗೆ ತೊಂದರೆ ಕೊಡೋದು, ಇವೆಲ್ಲ ಯಾರೂ ಮಾಡೋಕ್ಕಾಗಲ್ಲ ಮಾಡಿದಾಗ.
ಹ್ಞೂ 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 ಸೊ
ಸೊ ಹಾಗಾಗಿ ಅದನ್ನು ದಿಗ್ಬಂಧನ ಮಾಡಿ ಇಟ್ಕೊಂಡಾಗ ಇನ್ನೂ ಒಂದಷ್ಟು ಅನುಕೂಲಗಳು, ಅಭಿವೃದ್ಧಿಗಳು ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ ಸೊ ಇವೆಲ್ಲ ಚೆನ್ನಾಗಿದೆ ವಿಚಾರಗಳು. ಸೊ ವೀಕ್ಷಕರೇ, ಯಾಕಂದರೆ ಸಾಮಾನ್ಯವಾಗಿ nidhi ಅನ್ನೋದು ಎಲ್ಲರಿಗೂ ಆಸೆ. ಸಾಮಾನ್ಯವಾಗಿ ಇದು ಎಲ್ಲೋ ಒಂದು ಕಡೆ ಯಾವುದೋ ಕಾಲದಲ್ಲಿ ಯಾರೋ ಬಚ್ಚಿಟ್ಟಿದ್ದು ಸಂಪತ್ತು, ಅದನ್ನು ಈಗಿನ ಕಾಲದಲ್ಲಿ ನಾವು ತೊಗೊಂಡು ಅದನ್ನು ನಮ್ಮ ಒಂದು ಪರ್ಸ್ನಲ್ ಕೆಲಸಗಳಿಗೆ ಬಳಸ್ಕೊಳ್ಳೋದು. ಸೊ ಇವೆಲ್ಲ ಒಂದು ದುರುದ್ದೇಶ. ಬಟ್ ಅದರಲ್ಲೂ ಕೂಡ ಕೆಲವೊಂದು ಅವ್ರ ಭಾಗದಲ್ಲಿ ಇದ್ದರೆ nidhi, ಅದನ್ನು ಒಂದು ಮೂರು ಭಾಗದಲ್ಲಿ ಸಂತೋಷ್ ಭಟ್ರು ಹೇಳಿದ್ರು, ದೇವಸ್ಥಾನಗಳಿಗೆ, ಅನಾಥಾಶ್ರಮಗಳಿಗೆ, ಇನ್ನೊಂದು ಭಾಗದಲ್ಲಿ ನೀವು ನಿಮ್ಮ ಒಂದು ಪರ್ಸ್ನಲಾಗಿ ಬಳಸ್ಕೋಬೋದು, ಅದರಿಂದ ಅಲ್ಲಿನ ದೋಷ ನಿಮ್ಗೆ ತಾಗಲ್ಲ ಅಂತ. ಸೊ ಈ ಸಿಕ್ಕಿದ್ರೆ nidhi ಯಾವ ಥರ ಇರುತ್ತೆ ಮತ್ತು ಅದ್ರ suchane ನಿಮ್ಮ ಜಾಗಗಳಲ್ಲಿದ್ದರೆ ಏನು ಇರುತ್ತೆ. ಒಂದು ಹಾವು ಕಪ್ಪೆದು ಹೇಳಿದ್ರು, ಅವು ರೆಗ್ಯುಲರಾಗಿ ಆಟ ಆಡ್ತಾ ಇರ್ತವೆ ಅಲ್ಲಿ ಅಂತ. ಸೊ ಈ ಥರದ್ದು ಎಲ್ಲ nidhi ಇದ್ದರೆ ಆ ಜಾಗದಲ್ಲಿ ಕೆಲವೊಂದು ಸಿಮ್ಟಮ್ಸು, ಕುರುಹುಗಳು, ಸೊ ಇವುಗಳನ್ನ ಅಬ್ಸರ್ವ್ ಮಾಡ್ಕೊಬೇಕಾಗುತ್ತೆ. ಬಟ್ ಇವುಗಳಲ್ಲಿ ತುಂಬ ಮೋಸ ಇದೆ. ಸಾಮಾನ್ಯವಾಗಿ ಮೋಸ ಹೋಗೋರೆ ಜಾಸ್ತಿ ಇದ್ದಾರೆ, 90% ಮೋಸನೇ ಇದು. ಹಾಗಾಗಿ ಇದಕ್ಕೆ ಕೈ ಹಾಕಕ್ಕೆ ಮೊದಲು ಸ್ವಲ್ಪ ಎಚ್ಚರಿಕೆ ತಗೊಳ್ಳಿ. ಹಾಗಾಗಿ ಇದೊಂದು ಚಿಕ್ಕದೊಂದು ಇನ್ಫಾರ್ಮೇಷನ್ ವಿಡಿಯೋ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.